ಪುರಾಣ ಪ್ರಸಿದ್ಧ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ದನಗಳ ಜಾತ್ರಾ ಮಹೋತ್ಸವ ಪ್ರಾರಂಭ. ವಿವಿಧ ವಾದ್ಯಗಳೊಂದಿಗೆ ತಮ್ಮ ರಾಸುಗಳನ್ನು ಶೃಂಗರಿಸಿಕೊಂಡು ಜಾತ್ರೆಗೆ ಕರೆತಂದ ರೈತರು. ರಾಜ್ಯದ ವಿವಿಧ ಮೂಲೆಗಳಿಂದ ಹರಿದು ಬಂದ ಹಳ್ಳಿಕಾರ್ ತಳಿಗಳ ರಾಸುಗಳು. ರೈತರ ಮುಖದಲ್ಲಿ ಮಂದಹಾಸ. ರಾಜ್ಯದ ವಿವಿಧ ಮೂಲೆಗಳಿಂದ ಬಂದ ರೈತರು ಕೋಟಿಗಟ್ಟಲೆ ವ್ಯವಹಾರ. ಎಸ್ ವೀಕ್ಷಕರೇ, ಇದು ತುಮಕೂರು ಜಿಲ್ಲೆ KORATAGERE ತಾಲೂಕು ಹೊಳವನಹಳ್ಳಿ ಹೋಬಳಿ ಕ್ಯಾಮೇನಹಳ್ಳಿ ಪುರಾಣ ಪ್ರಸಿದ್ಧ ಆಂಜನೇಯ ಸ್ವಾಮಿ ದನಗಳ ಜಾತ್ರಾ ಕಾರ್ಯಕ್ರಮದಲ್ಲಿ ನಮ್ಮ KAHALE KOOGU ತಂಡ ಸಂಚರಿಸಿ ರೈತರನ್ನ ಮಾತನಾಡಿಸಿದ ವಿಶೇಷ ಕಾರ್ಯಕ್ರಮ ನಿಮಗಾಗಿ.
ದನಗಳ ಜಾತ್ರೆ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಕ್ಯಾಮೇನಹಳ್ಳಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಎಲ್ಲಿ ನೋಡಿದ್ರೆ ಅಲ್ಲಿ ದನಗಳು, ಎಷ್ಟು ಕಣ್ಣಾಯಿಸ್ತೀವೋ ಆ ಕಡೆ ಕಣ್ಣಾಯಿಸಿದ್ರು ದನಗಳ ಜಾತ್ರೆನೇ, ಈ ಕಡೆ ಕಣ್ಣಾಯಿಸಿದ್ರು ದನಗಳ ಜಾತ್ರೆನೇ. ನೋಡಿ, ಕಣ್ಣು ತುಂಬ ಅಷ್ಟು ದನಗಳೇ ಕಾಣಿಸ್ತಾ ಇದೆ. ಅವರೆಲ್ಲ ಈಗ ರೈತರು ಎಲ್ಲೆಲ್ಲಿಂದ ಬಂದಿದ್ದಾರೆ, ಎಷ್ಟು ಕೋಟಿಗಟ್ಟಲೆ ವ್ಯವಹಾರ ನಡೀತಾ ಇದೆ. ಅದ್ರ ಬಗ್ಗೆನೇ ಒಂದು ಸ್ವಲ್ಪ ರೈತರ ಹತ್ರನೇ ಕೇಳಿ ವಿಚಾರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಹೋಗಿ ನಾವು ರೈತರನ್ನ ಕಾಣೋಣ.
ಬನ್ನಿ ವೀಕ್ಷಕರೇ.
55,000.
55,000 ಅದು.
ಓಹೋ, ಏನು ಇತ್ತೀಚೆಗೆ ದನಗಳ ಬೆಲೆ ಏರಿಕೆ ಆಗ್ತಾ ಇದೆ ಅಲ್ವಾ?
ಸರ್, ಅದು ಕರುಗಳು ಇವಾಗ ಹಳ್ಳಿಕಾರ್ ಜನ ಕರುಗಳು, ಹಸುಗಳಿಗೆ ಕರುಗಳು ಸಿಗ್ತಾ ಇಲ್ಲ. ಅದಕ್ಕೆ ಕರುಗಳು ತುಂಬಾ ಬೆಲೆ ರೇಟ್ ಜಾಸ್ತಿ ಆಗಿದೆ.
ಜನ ಕರ ನೋಡ್ಲಿ, ಸೈಡ್ ಬಿಡ್ರಿ. ಎಲ್ಲ ಎಲ್ಲ ಜನನೇ ನಿಂತ್ಕೊಂಡ್ಬಿಟ್ರೆ ಕರುಗಳೆಲ್ಲ ಕಾಣ್ತವೆ.
ಕರ ಬಿಡ್ರಿ. ಕೊಟ್ಟಿದ್ದೀವಿ ನಾವು.
ನೀವು ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ಸುಮಾರು ಅವಲೇ ಒಂದು 5 ವರ್ಷದಿಂದ ಬರ್ತಾ ಇದೀವಿ ಸರ್.
5 ವರ್ಷಕ್ಕೂ ಇವಾಗೂ ಏನಾದರೂ ವ್ಯತ್ಯಾಸ ಇದೆ ಬೆಲೆಗಳಲ್ಲಿ?
ಬೆಲೆಗಳಲ್ಲಿ ಈ ವರ್ಷ ತುಂಬಾ ಬೆಲೆ ಜಾಸ್ತಿ ಇದೆ.
ಜಾಸ್ತಿ ಇದೆ ಯಾಕೆ ಆ ಥರ?
ದನ ಎಲ್ಲೂ ಸಿಗ್ತಾ ಇಲ್ಲ ಸರ್, ದನಗಳ ಬೆಲೆ.
ಹಾಂ
ಇವರು ನಮ್ಮ ಹಿರಿಕೂರ್ ತಂದೆ ಸಮಾನ.
ಹಾಂ ಹಾಂ ಹಾಂ.
ಇವರೇ ನೋಡಿ ಸರ್, ಇವಾಗ ಒಂದು 12-20 ಜೊತೆ ಇವರವೇ ನಮಗೆ ಗುರುಗಳು.
ಓಹೋ, 20 ಜೊತೆ. ಯಾವ ಊರು ನಿಮ್ಮದು?
ಇವೆಲ್ಲ ಮಾಗಡಿ.
ಮಾಗಡಿ. ಹಾಂ
ನೆಲಮಂಗಲ ತಾಲೂಕು ಅವಲಕುಪ್ಪೆ.
ನಮ್ಗೆಲ್ಲ ವ್ಯವಹಾರ ಕಲ್ಸಿದ್ದು ಇವರೇ.
ಹಾಂ.
ಅವ್ರು ದೊಡ್ಡ ಮಗ, ಇವ್ರು ಚಿಕ್ಕ ಮಗ, ಇನ್ನೊಬ್ರು ಇದ್ದಾರೆ, ಅವರೆಲ್ಲ ಅವನೊಬ್ಬ.
ನಾಗೇಶ್ ಅಣ್ಣ
ಅಲ್ಲ, ಇವಾಗ ನೀವು ಇವನ್ನ 55,000ಕ್ಕೆ ತಗೊಂಡ್ರಲ್ಲ?
ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ ಸರ್ ಇವರಿಗೆ.
ಅಲ್ಲ ಅಲ್ಲ, ನೀವು ತಗೊಂಡ್ರದು
ಇವರೇ ತಗೊಂಡಿರೋದು.
ತಗೊಂಡಿದ್ದೀರಿ ಸರ್.
ನೀವೇನು ಸಾಕೋದಕ್ಕ ಅಥವಾ ದಲ್ಲಾಳಿ ರೀತಿ?
ನಾವು ಸಾಕೋದಕ್ಕೆ ಸರ್. ಇಲ್ಲ ಇಲ್ಲ, ಸಾಕೋದಕ್ಕೆ ಸರ್.
ಇಲ್ಲ ಸರ್, ಇಲ್ಲ ಸರ್, ಅವರು ಮನೆಗೆ ಸಾಕಿ
ಮನೆಗೆ ಸರ್ ಹಳ್ಳಿಕಾರ್ ಒಂದ್ ಜೊತೆ ಇರಲಿ ಅಂದ್ಬಿಟ್ಟು ಸಾಕೋದು.
ಹಾಂ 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 ಹಾಂ.
ರೇಸ್ ಅವ್ರು ಮಾಡ್ಕೊಳಕ್ಕೆ.
ನೀವು ಏನು ಜಮೀನು ಗಿಮೀನು ಇದೆಯಾ?
ಹಾಂ, ಜಮೀನಿದೆ ಸರ್.
ಎಷ್ಟು ಎಕರೆ ಇದೆ ನಿಮ್ಮದು?
ನಮಗೊಂದು 2 ಎಕರೆ ಇದೆ.
2 ಎಕರೆ ಇದೆ. ಹಾಂ,
ನಾವು ಘಾಟಿಗೆ ಒಂದು 4 ಜೊತೆ ಕೊಟ್ಟಿದ್ದೀರಿ.
ಘಾಟಿ ಇರಲಿ.
ಘಾಟಿ ಸುಬ್ರಹ್ಮಣ್ಯದ ತಗೊಂತ ಇದ್ದೀರಿ ಸರ್.
ಹಾಂ ಹಾಂ. ಇವಾಗ ಇಲ್ಲಿ ತಗೊಂತಾ ಇದ್ದೀರ. ಹಾಂ,
ನೆಕ್ಸ್ಟ್ ಘಾಟಿ.
ನೆಕ್ಸ್ಟ್ ಘಾಟಿಗೆ ತಗೊಂಡೋಗಿ ಮಾರ್ಬಿಡ್ತೀರ?
ಹಾಂ, ಮಾರ್ತೀರಿ ಸರ್.
ಹಾಂ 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 ಹಾಂ.
ಇವು ಜಾತಿ ಕುಲ ಕರ ಸರ್, ಇವು
ನಾಟಿ.
ನಾಟಿ ಕರ, ಹಳ್ಳಿ ಕರ.
ಹ್ಞೂ, ಹಳ್ಳಿಕಾರು. ಹಾಂ ಹಾಂ.
ಮನೆಯಲ್ಲಿ ಹಳ್ಳಿಕಾರ್ ಇರಲಿ ಅಂತ ಒಂದು ಜೊತೆ.
ಹೌದಾ?
ಇವು ಮುಂದೆ 1 ಲಕ್ಷ ರೂಪಾಯಿ ಮೇಲೆ ಹೋಗ್ತವೆ.
ಹಾಂ ಹಾಂ ಹಾಂ.
ಇವಾಗ ಇವಕ್ಕೆ ಮಾರ್ಬೇಕಾದ್ರೆ ಮುಂದಿನ ವರ್ಷ ಅಲ್ಲ ಸರ್, ದಂಡಿ ಮಾರೋ ವರ್ಷಕ್ಕೆ ಹೊರಟೋಗುತ್ತೆ.
ಮುಂದಿನ ವರ್ಷಕ್ಕೆ. ಹಾಂ, ಹೌದಾ? ಹಾಂ, ತುಂಬ.
ನಾವು ಸಾಕೋದ್ರ ಮೇಲೆ ಸರ್.
ಹಾಂ ಹ್ಞೂ
ಫೀಲ್ಡು, ಮೇವು, ತಿಂಡಿ ಅದೆಲ್ಲ ಕೊಡ್ತಾ ಇದ್ರೆ.
ಹ್ಞೂ. ನೀವು ಏನು 12 ಜೊತೆ ಹೊಡ್ಕೊಂಬಂದಿದ್ದೀರ ನೀವು ದನ?
ಹೌದು ಸರ್, ಇವರೇ ಗುರುಗಳು ನಮಗೆಲ್ಲ ತಂದೆ.
ಹಾಂ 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 ಹಾಂ.
ಇದು ನಾಳೆ ಹಿಡ್ಕೊಳೋದು ಸರ್. ಇದು ನಾವು
ಅಲ್ಲ, ನೀವೆಲ್ಲ ನೀವು ಸ್ವಂತ ಸಾಕಿರೋದ ಅಥವಾ ನೀವು ಖರೀದಿ ಮಾಡಿ?
ಸ್ವಂತ ಸಾಕಿರೋ ಸರ್, ತಂದು ಮಾರೋದೆ.
ಹಾಂ ಹಾಂ
ಇವರು ನೋಡ್ರಿ 75 ವರ್ಷ ಆಗೈತೆ, 80 ವರ್ಷ.
ಹಾಂ
ಇವರು ನಾವು ಒಪ್ಪಿದ್ದನ ತಾಂತೀವಿ,
ಅಡ್ರೆಸ್ ಹೇಳ್ತೀರಿ, ನಾಳೆ ಹಿಡ್ಕೊಳೋದು.
ಹಾಂ
ಇವ್ರು ಒಪ್ಪಿದ್ದ ನಾವು ಮುಟ್ಟಲ್ಲ.
ಇದ್ರಾಗ ಇರ್ಲಿ
ಹಾಂ ಹಾಂ
ಇವರು ಅದ್ರಾಗೆ ಇದು ಕಂಬು ನೆಟ್ಟೆ ಮಾಡೋದಾಗ್ಲಿ, ಈ ಕರ ತಗೊಳ್ರಿ, ಈ ತರ
ಹಾಂ.
ಮೌಳಿಪುರ.
ಬಿಡ್ರಿ, ಎಲ್ಲ ಎಲ್ಲ ಇವರೇ ಸರ್.
ಅದೇನೋ ಸುಳ್ಳಿ ಅದು ನೋಡೋದು ಎಲ್ಲ ನೋಡ್ತೀರ?
ಹಾ, ಎಲ್ಲ ನೋಡ್ತಾರೆ ಸರ್.
ಹಾಂ ಹಾಂ ಹಾಂ.
ಅದು ಹೆಂಗೆ ಈ ಕಂಬು ಹಿಂಗಿರ್ಲಿ ಹಿಂಗೆ, ಈಗ ಸರ್ ಕಂಬು ಹಿಂಗಿರ್ಲಿ ಹಿಂಗ್ ನೆಟ್ಟಗೆ ಮಾಡ್ತಾರೆ ಇವರು.
ಹ್ಞೂ ಹ್ಞೂ. ಹಾಂ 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 ಹಾಂ
ಬನ್ನಿ ಸರ್,
ಮತ್ತೆ ಹಿಂಗಿರ್ಲಿ ಹಿಂಗ್ ನೆಟ್ಟಗೆ ಮಾಡ್ತಾರೆ ಇವರು.
ಹಾಂ.
ಮಾತಾಡ್ ಸರ್.
ಹಳೆ ಕೈ
ಅಲ್ಲ, ಸುಳ್ಳಿಗಳಲ್ಲಿ ಏನು ಅವೆಲ್ಲ ನಿಜನಾ ಅವೆಲ್ಲ ಅಥವಾ ಏನಾದರೂ? ಹಾಂ
ನಿಜಾನ ಸರ್. ಪರ್ಕೆ ಸುಳ್ಳಿ, ಗೂಬೆ ಸುಳ್ಳಿ,
ಹ್ಞೂ.
ಇವಾಗೆಲ್ಲ ನಾವು ಸುಳಿ ನೋಡೇ ಸರ್ ತೆಗ್ದಿದ್ದು.
ಮತ್ತೆ ದಾವಣಿ ಸುಳ್ಳಿ, ಎಲ್ಲ ಸುಳ್ಳಿ ನೋಡೇ ತಗೊಂಬ ಸರ್.
ಸರ್, ಇದರಲ್ಲಿ
ಹಾಂ
ಅವರು
ಸುಳಿಗಳಿರ್ತವೆ, ಸುಳಿ ನೋಡ್ಬೇಕು.
ಹಾಂ ಹ್ಞೂ ಹಾಂ.
ಶುದ್ಧವಾಗಿದ್ರೇನೆ ರೇಟು. ಸುಳಿ ಪಳಿ ಏನನ್ನ ಇದ್ರೆ ರೇಟ್ ಇಲ್ಲ.
ರೇಟ್ ಇಲ್ಲ.
ರೇಟ್ ಇಲ್ಲ.
ಹಾ,
ಕರೆಕ್ಟಾಗಿ
ಅವು ಕರುಗಳು ಚೆನ್ನಾಗಿದ್ರು ರೇಟ್ ಇಲ್ಲ.
ರೇಟ್ ಚೆನ್ನಾಗಿದ್ರು ರೇಟ್ ಇಲ್ಲ.
ಹಾಂ ಹಾಂ
ಫೈಲೂರು
ಫೇಲು.
ಹಾಂ ಹಾಂ
ಈ ಯಾವುದು ತಪ್ಪು ಏನು ಇಲ್ದಂಗಿದ್ರೆ ನಾವೇನು ಬೆಲೆ ಹೇಳ್ತೀವೋ ಆ ಬೆಲೆಗೆ ಕಾಯಸ್ಪಟ್ಟು ತಾಣ್ತಾರೆ.
ಹಾಂ ಹಾಂ
ಅದೇನು ಅದಕ್ಕೆ ಕರ ಬಂಗಾರ ಆಗಿರಲಿ, ಯಾವ ತಪ್ಪಿದ್ರೆ ಒಂದು ಸುಳಿ, ಒಂದು ಗೂಬೆ ಸುಳಿ ಆಗಲಿ, ಒಂದು ಪರ್ಕೆ ಸುಳಿ ಆಗಲಿ, ಏನೇ ಇದ್ರೆ ಮುಟ್ಟಲ್ಲ ಅವರು.
ಹ್ಞೂ ಹ್ಞೂ. ಅದರಿಂದ ಏನು ಇದಾಗುತ್ತೆ ಅಂತ?
ಸರ್ ಅಪಶಕುನ ಅಂತಾರೆ.
ಅದು
ಹಾಂ
ಶೇಖ್ನ ಅವತ್ತಿಂದ
ಅಪಶಕುನ ಮನೆ ಕಟ್ಟಲ್ಲ ಸರ್,
ಹಾಂ ಹಾಂ
ಮಾಡ್ಕೊಂಬಂದಿರೋದು ಸರ್ ಅದು.
ಮನೆ ಒಳಗೆ ಕಟ್ಟಲ್ಲ.
ಹಾಂ
ಮುಂದೆ ಮಾರಾಣಿಕೆ ದುಡ್ಡು ಇವತ್ತು 50,000 ಬಾಳವು, ಮತ್ತೆ ಒಂದು 30,000ಕ್ಕೆ ಏನೋ ಕಟ್ತಾರೆ.
ಹಾಂ
ಇವಾಗ ಒಂದು 50 55,000 ಕೊಟ್ಟಿದ್ದೀನಿ.
ಹ್ಞೂ
ಮುಂದೆ ಅವರು ಇದಕ್ಕೆ ಮಾಡ್ತಾರೆ, ದಂಡಿ ಮರ ಮಾಡಿದ್ರೆ ಒಂದು 80,000, 1 ಲಕ್ಷಕ್ಕೆ ಮಾರ್ತಾರೆ.
ಸರ್ ನಮಸ್ತೆ, ನಿಮ್ದು ಯಾವ ಊರು ಸರ್?
ನಮಸ್ತೆ ಹೇಳಿ. ನಮ್ಮದು ಹೊಳೆನರಸೀಪುರ.
ಹೊಳೆನರಸೀಪುರದಿಂದ ಬಂದಿದ್ದೀರಾ?
ಹ್ಞೂ, ಹೊಳೆನರಸೀಪುರ ಬಂದದ್ದು.
ಎಷ್ಟು ಜೊತೆ ಎತ್ತುಗಳನ್ನ ಇಲ್ಲಿ ಬಿಟ್ಟಿದ್ದೀರಿ ಸರ್?
8 ಜೊತೆ.
ಆಲ್ರೆಡಿ ಎಷ್ಟು ವ್ಯಾಪಾರಗಳು ಮಾಡ್ತಾ ಇದ್ದೀರಾ?
ಈಗ 2 ಜೋಡಿ ಕೊಟ್ಟಿದ್ದೀವಿ.
2 ಜೋಡಿ ಕೊಟ್ಟಿದ್ದೀರಾ?
ಹ್ಞೂ, ಇನ್ನು 6 ಜೋಡಿ ಅವೆ. ಹಳ್ಳಿಕಾರ್ ತಳಿ.
ಓ, ಹಳ್ಳಿಕಾರ್ ತಳಿನಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ. ಹೇಗೆ ನಡೀತಿದೆ ಸರ್ ವ್ಯಾಪಾರ?
ವ್ಯಾಪಾರ ಮಾಡ್ತೀವಿ. ನಡೀತೈತೆ, ಇವತ್ತಿಂದ ಶುರುವಾಗಿ ಸ್ಟಾರ್ಟ್ ಆಗೈತೆ, ನಡೀತೈತೆ.
ಹಾ, ಹೌದಾ?
ಹ್ಞೂ,
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಜಾತ್ರೆಗೆ?
ನಾವಿಲ್ಲಿ 25 ವರ್ಷ ಆಯಿತು ಬರೋಕ್ಕಿಡ್ದು ಬರ್ತಾಯಿದ್ವಿ.
25 ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ,
ಆಗ 25 ವರ್ಷದ ಹಿಂದೆ ಬಂದಿದ್ದಕ್ಕೂ ಈಗ ಬರ್ತಾ ಇರೋದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಸರ್?
ವ್ಯತ್ಯಾಸ ಏನಿಲ್ಲ, ದನಗಳು ಕಮ್ಮಿ ಆದ ಅಷ್ಟೇ. ನಾಟಿ ದನ ಕಮ್ಮಿ ಆದ, ದನಗಳು ಬೆಲೆ ಹೆಚ್ಚಾದ ಅಷ್ಟೇ.
ಹಾ, ನೋಡ್ತಾ ಇದ್ದೀರಾ, 25 ವರ್ಷದಿಂದಲೂ ಸಹ ನಮ್ಮ ಈ ಜಾತ್ರೆಗೆ ಬರ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ. ಹೀಗೆ ಸುಮಾರು ವ್ಯಾಪಾರಗಳು ನಡೀತಾ ಇದ್ದೇವೆ. ಎಲ್ಲಿ ಸಕಲೇಶ್ಪುರದಿಂದ ಬಂದಿದ್ದಾರೆ.
ಮೇಡಮ್ ಅವರೇ, ನಮ್ಮದು ಸಾಸ್ಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಶ್ರೀರಾಮನಹಳ್ಳಿ ಗ್ರಾಮ. ನಾವು ಇಲ್ಲಿ ನಮ್ಮ ಗೌಡ್ರ ಹತ್ರ ನಮ್ಮ ಇವರು ನಮ್ಮ ಫ್ರೆಂಡು ವರಿ ಕೊಡಿಸಿದ್ದೀವಿ 1 ಲಕ್ಷಕ್ಕೆ. ಹಳ್ಳಿ ಕಾರ್ ವರಿ ಕೊಡಿಸಿದ್ದೀವಿ.
ವ್ಯಾಪಾರ ಹೇಗೆ ನಡೀತಾ ಇದೆ?
ಪರವಾಗಿಲ್ಲ ಮೇಡಮ್ ಅವರೇ, ಒಳ್ಳೆ ಒಳ್ಳೆ ಮಾಲು, ಒಳ್ಳೆ ವ್ಯಾಪಾರ ನಡೀತಾ ಇದೆ.
ಒಳ್ಳೆ ಹಸುಗಳು ಸಿಕ್ಕಿದಾವ?
ಹ್ಞೂ, ಒಳ್ಳೆ ಹೋದ್ರೆ ಸಿಗುತ್ತೆ ಮೇಡಮ್, ಸಿಕ್ಕೈತೆ.
ಎಷ್ಟು ದಿವಸ ಇಲ್ಲೇ ಇರ್ತೀರಾ ಸರ್?
ಮೇಡಮ್, ಇನ್ನೊಂದು 3 ದಿನ ಅಷ್ಟೇ. ಇವತ್ತು ಎಷ್ಟು ತಾರೀಕು? 16, ಒಂದು 18, 19.
ಊಟ ತಿಂಡಿ ವ್ಯವಸ್ಥೆ ಇಲ್ಲ ಸರ್?
ಇಲ್ಲ ಮೇಡಮ್, ಏನಿಲ್ಲ, ಅವ್ರವ್ರು ಮಾಡ್ಕೊಂತಾವ್ರೆ. ಹ್ಞೂ, ನೀರು ಕೊಡ್ತಾ ಇದ್ದೀರಾ, ಶಾಮಿಯಾನ ಎಲ್ಲ ಹಾಕ್ತೀರಿ.
ಇದು ದನಗಳಿಗೆ ಸಹ ಬಿಸಿಲಾಗಬಾರ್ದು ಅಂತ ಶಾಮಿಯಾನ ಎಲ್ಲ ಹಾಕ್ಸಿದ್ದೀರಾ, ತುಂಬಾ ಮುಂಜಾಗ್ರತಾ ಕ್ರಮಗಳನ್ನ ವಹಿಸ್ಕೊಂಡಿದ್ದೀರಾ.
ಹೌದು ಮೇಡಮ್, ಹೌದು ಮೇಡಮ್.
ನಮ್ಗೆ ಅದನ್ನ ನೋಡಿ ತುಂಬಾ ಸಂತೋಷ ಆಗ್ತಾ ಇದೆ. ನಾವು ಮನುಷ್ಯರಿಗೆ
ಹಿಂಗೆ ಉಳಿಲಿ, ಹಳ್ಳಿಕಾರ್ ತಳಿ ಬೆಳೀಲಿ, ಇನ್ನೂ ಮುಂದುವರ್ಸಿ ಚೆನ್ನಾಗಿ ರೈತರೆಲ್ಲ ಚೆನ್ನಾಗಿರ್ಲಿ.
ಹಳ್ಳಿಕಾರ್ ತಳಿ ಎಷ್ಟಕ್ಕೆ ಮಾರಿದ್ರಿ?
ಇವು ಒಂದೂವರೆಗೆ ಮಾರಿದ್ವಿ.
ಒಂದೂವರೆ ಅಂದ್ರೆ 1.5 ಲಕ್ಷ.
1.5 ಲಕ್ಷ. ಹೌದು.
ಹಾಂ ಹಾಂ.
ಹಾಂ,
ಯಾವ ಊರವ್ರು ತಗೊಂಡಿರೋದು?
ಇದು ಬಳ್ಳಾರಿ.
ಬಳ್ಳಾರಿಗೆ.
ಹ್ಞೂ, ವಿಜಯನಗರ.
ವಿಜಯನಗರ ಜಿಲ್ಲೆ, ವಿಜಯನಗರ.
ಯಾರು ತಗೊಂಡವ್ರು? ಯಾರು ನೀವು?
ಹೌದು, ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ?
ಹೌದು ರೀ.
ಹಾ, ಯಾಕೆ ಆ ಕಡೆ ದನಗಳು ಸಿಗಲ್ವಾ?
ಆ ಕಡೆ ಈ ಸಿಗೋದಲ್ಲ, ಸಿಗಲ್ಲ.
ಸಿಗಲ್ಲ. ಹಾ, ಇದು ರೇಟು ನಿಮಗೆ ಸಮಂಜಸವಾಗಿದೆಯಾ?
ಸಮಂಜಸ ಆಯ್ತು.
ಹಾ, ನಿಮ್ಮ ಕಡೆ ಇವು ಎಷ್ಟು ಬೆಲೆ ಬಾಳುತ್ತೆ ಇದು?
ನಮ್ಮ ಕಡೆಗೆ ಎಲ್ಲ ಲೆಸ್. ನಮಗಿದು ನಮಗಿಲ್ಲೆಲ್ಲ ಈ ಜಾತ್ರೆದ ಸ್ವಲ್ಪ ಹಚ್ಚಿ ಬಂದೈತಿ.
ಹಾ ಹಾ,
ವರ್ಷ ಒಂದು ಜೊತೆ ಹೋಯ್ತದೆ.
ಹೋಯ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ತಾವು?
ನಾವಲ್ಲೇ ಈಗ 15 ವರ್ಷದಿಂದ
15 ವರ್ಷದಿಂದ. ಅಂದ್ರೆ ಯಾವ ಊರು ನಿಮ್ಮದು? ನಾಗಲಾಪುರ. ಎಲ್ಲಿರೋದು? ದೊಡ್ಡಬಳ್ಳಾಪುರ ತಾಲೂಕು. ಹಾ, ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರ ತಾವು?
ನಾವಾಲೇ ಒಂದು 7-8 ವರ್ಷ ಬರ್ತಾ ಇದ್ದೀವಿ.
7-8 ವರ್ಷದಿಂದ. ಹಾ, ಇದು ಏನ್ ರೇಟ್ ಹೇಳ್ತಾ ಇದ್ದೀರಾ?
1.30.
1 ಲಕ್ಷ ಒಂದಕ್ಕೆ? ಒಂದಕ್ಕೆ 1,30,000ನಾ? ಯಾವ ತಳಿ ಇದು?
ತಳಿ
ಹಳ್ಳಿಕಾರ್ ತಳಿ. ಹಾಂ ಹಾಂ, ಸರಿ. ಏನು ವ್ಯಾಪಾರ ಎಷ್ಟು ಕನ ಕೇಳಿದಾರೆ ಇದನ್ನು?
90 ಕೇಳ್ಯಾರ.
90ರವರೆಗೂ ಕೇಳಿದ್ದೀರಾ, ನೀವು 1.30ರವರೆಗೂ ಹೇಳ್ತಾ ಇದ್ದೀರಾ. ಅಂದ್ರೆ ಯಾವ ಊರು ನಿಮ್ಮದು?
ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಸಾಸಲು.
ಸಾಸಲು.
ಹಾಂ,
ಇಲ್ಲಿ ಏನಕ್ಕೆ ಬಂದಿದ್ದೀರಾ?
ಮಾರಕ್ಕೆ ಹೋರಿ ಹಸುಗಳು, ಹಸಿನ ಪಟ್ಟಿಗಳು ಒಂದು 4 ಜೊತೆ ತಗೊಬಂದಿದ್ವಿ.
ಹಾಂ, ಎಷ್ಟು ಜೊತೆ ತಗೊಂಬಂದಿದ್ದೀರಾ? 4 ಜೊತೆ.
ಹ್ಞೂ, ಮಾಮೂಲಿ ಹಳ್ಳಿಕಾರು ಅಂತ ತಳಿನೇ ನಮ್ಮ ಹತ್ರ ಇರೋದು, ಜಾಸ್ತಿ ಅವೇ ಓಡೋದು.
ಯಾವ ತಳಿಗಳನ್ನು ತಂದಿದ್ದೀರಾ? ಹಾಂ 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 ಹಾಂ, ಹೌದಾ?
ಹ್ಞೂ,
ಇವಾಗ ನೀವು ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ಕೊಂಡಿದ್ದೀರಾ?
ನಾವೇ ಒಲೆ ಹಾಕಿ ನಾವೇ ಮಾಡ್ಕೊಂತೀವಿ.
ಇಲ್ಲೇ ಮಾಡ್ಕೊಂತೀರಾ?
ಇಲ್ಲಾಂದ್ರೆ ಇಲ್ಲಾಂದ್ರೆ ಊರಿಂದ ಯಾರನ್ನ ಬರಂಗಿದ್ರೆ ಅಲ್ಲಿಂದನೂ ತಂದು ಕೊಡ್ತಾರೆ.
ಹಾಂ ಹಾಂ,
ಅದಕ್ಕೆ ಊಟಕ್ಕೇನು ತೊಂದರೆ ಇಲ್ಲ. ಇಲ್ಲಾಂದ್ರೆ ಹೋಟ್ಲಲ್ಲಿ ತಿನ್ಕೊಂತೀವಿ.
ಹೋಟ್ಲಲ್ಲಿ.
ಹ್ಞೂ,
ಎಷ್ಟು ದಿನ ಆಯಿತು ನೀವು ಇಲ್ಲಿಗೆ ಬಂದು?
ಅವಾಗೆ ನೆನ್ನೆ ಬಂದಿದ್ದು, ನೆನ್ನೆ ಬೆಳಿಗ್ಗೆ ಬಂದ್ವಿ.
ಹಾಂ, ಎಷ್ಟು ಜೊತೆ ಮಾರಿದ್ದೀರಾ?
ಒಂದು 3 ಜೊತೆ ಮಾರಿದ್ದೀವಿ.
ಹೌದಾ? ಎಷ್ಟೆಷ್ಟು ರೇಟಿಗೆ ಕೊಟ್ಟಿದ್ದೀರಾ?
ಹಾಂ, ಏ ಕಮ್ಮಿ ಕಮ್ಮಿನೇ.
71, 72, 81,
ಹಾಂ,
ಹ್ಞೂ,
ಒಂದು 18,000ಕ್ಕೊಂದು ಒಂಥರ ಅಲ್ಲ,
ಒಂಥರ ಅಲ್ಲ, ಓರಿದ್ದಂಗೆಲ್ಲ
ಹೌದಾ.
ಓರಿದ್ದಂಗೆಲ್ಲ ಮಾರಿದೀವಿ ಸರ್.
ರೇಟ್ ಅದು.
ಹಾಂ ಹಾಂ, ಮಾರಿದ್ವಿ.
ನೀವು ಇಲ್ಲಿ ಮಾರ್ಬಿಟ್ಟು ಮತ್ತೆ ಏನು ತಗೊಂಡು ಹೋಗ್ತೀರಾ ಅಥವಾ?
ತಗೊಂತೀವಿ.
ಸರ್ ಹೋದ್ರೆ ನಮ್ಮ ತಾಯಿಗೆ ಬಂದ್ರೆ ಇಲ್ಲೇ ತಗೋತೀವಿ,
ಹಾಂ ಸರ್, ನಮ್ಮ
ಹಾಂ ಹಾಂ
ಇಲ್ಲಾಂದ್ರೆ ಹಳ್ಳಿಗಳ ಮೇಲೆ ತಗೊಂತೀವಿ,
ಡೇಟಿಗೆ ಬಂದರೆ
ಹಾಂ ಹಾಂ
ಇಲ್ಲಾಂದ್ರೆ ಜಾತ್ರೆಗಳು ಬೇರೆ ಜಾತ್ರೆಗಳು ಇರ್ತಾವಲ್ಲ ಆ ಜಾತ್ರೆಗಳಿಗೆ ತತ್ತೀವಿ.
ಇನ್ನ ಜಾತ್ರೆ, ಗುಟ್ಟೆ ಜಾತ್ರೆ ಇದ್ರೆ ಸಿದ್ಧಗಂಗೆ ಐತೆ, ಇನ್ನ ಜಾತ್ರೆಗಳ
ಇಲ್ಲ ಸಂತೆ, KG temple,
ಹಾಂ.
ಇದೆಲ್ಲ ಹೋಗ್ತೀವಿ, ವ್ಯಾಪಾರ ಮಾಡ್ತೀವಿ.
Gudibande ಇವೆಲ್ಲ ಸಂತೆಗಳು ಇರ್ತಾವಲ್ಲ ಅಲ್ಲಿಂದ ತತ್ತೀವಿ.
ಜಿಲೇಬಿ ಹೇಗೆ ಸರ್ KG?
ಕಾಲು ಕೆಜಿ 60 ಮಾರ್ತೀವಿ ಸರ್. ಕೆಜಿ 250, 250.
ಕಾಲು KG 6 KG 150, 250 ಜಾಸ್ತಿ ಆಗಲಿಲ್ವಾ?
ಏನಿಲ್ಲ ಸರ್, ಈಗ ಎಣ್ಣೆ ರೇಟೇ 17 ರೂಪಾಯಿ ಜಾಸ್ತಿ ಆಗಿದೆ ನೆನ್ನೆ.
ಹಾಂ ಹಾಂ ಹಾಂ,
ಆಮೇಲೆ ಮೈದಾ ಘಾಟಿ ಜಾತ್ರೆಗೂ ಇಲ್ಲಿಗೂ 300 ರೂಪಾಯಿ ಒಂದು ಮೂಟೆಗೆ ಜಾಸ್ತಿ ಮಾಡಿದ್ದಾರೆ ಮೈದಾ.
ಮೈದಾ. ಹಾಂ ಹಾಂ
ಹಾಂ, ಎಣ್ಣೆ 17 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಹಿಟ್ಟೆಲ್ಲ ಜಾಸ್ತಿ, ಸಕ್ಕರೆ 150 ರೂಪಾಯಿ ಜಾಸ್ತಿ ಆಗಿದೆ.
ಹಾಂ ಹಾಂ. ಅಂದರೆ ನೀವು ಸ್ಟಾಕ್ ಇಟ್ಕೊಳಲ್ಲ, ಅವತ್ತಿಂದ ಅವತ್ತು ಅವಾಗ ಅವಾಗೆ ರೆಡಿ ಮಾಡಿಕೊಡ್ತಿದ್ದೀರ.
ಬಂದಿದ್ದು ಕ್ಲೋಸ್ ಸರ್. ಈಗ ಇದು ಖಾಲಿ ಆಗಂಟ ತಿರ್ಗಿ ಹಾಕ್ಸಲ್ಲ, ಫ್ರೆಶ್ ಇದ್ದಾಗ ಮಾತ್ರ.
ಹ್ಞೂ
ಜಾಸ್ತಿ ಹಳೇದು ಮಾಡಿದ್ರೆ ಯಾರು ತಾಣಲ್ಲ.
ಹಾಂ. ಆಮೇಲಿಂದ ಹಾಗೆ ಜಾತ್ರೆಯಲ್ಲಿ ಈ
ಕೊಡೋಣ.
ಹಾಕ್ಕೊಡ್ತೀನಿ ಬಿಡಿ.
ಏ ಹಾಕೊಡಿ ಸರ್, ಹಾಕೊಡಿ.
ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ.
ಹೌದು ಸರ್,
ಯಾಕೆ ಅಂತಂದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಏನೇನು ಅಗತ್ಯ ಕ್ರಮ ತಗೊಬೇಕು ಅಂತಂದ್ಬಿಟ್ಟು ಅದನ್ನು ಮುನ್ನೆಚ್ಚರಿಕೆ ವಹಿಸಿ ಅಂತಂದ್ಬಿಟ್ಟು ನಾವು KAHALE KOOGU Kannada news channel ವತಿಯಿಂದ ತಮಗೆ ಒಂದು ಸಲಹೆಯನ್ನು ಹೇಳಕ್ಕೆ ಬಯಸ್ತಿದ್ವಿ.
ಹೌದು ಸರ್.
ಎಷ್ಟು ದಿವ್ಸಕ್ಕೆ ಮುಂಚೆ ಇಲ್ಲಿ ಅಂಗಡಿ ಹಾಕ್ತೀರಮ್ಮ?
ನಾವು 15 ದಿನಕ್ಕೆ ಮುಂಚೆನೆ ಹಾಕಿದೀವಿ ಮೇಡಮ್.
ವ್ಯಾಪಾರ ಎಲ್ಲ ಹೇಗೆ ನಡೀತಾ ಇದೆ?
ಇನ್ನ ಫುಲ್ ಪರ್ಸೆ ಆಗಬೇಕು, ಎತ್ ಕೀಳೋವಾಗ ನಮಗೆ ವ್ಯಾಪಾರ.
15 ದಿವಸನೂ ಇಲ್ಲೇ ಇರ್ತೀರಮ್ಮ?
ಇಲ್ಲೇ ಇರ್ತೀವಿ, ತಿಂಗಳು ಪೂರ್ತಿ ಇಲ್ಲೇ ಇರ್ತೀವಿ.
ಓ ಹೌದಾ?
ಹೆಂಗಕ್ಕ ಸೇರು?
ಅಣ್ಣ 20 ರೂಪಾಯಿ ಮೂರು ಸೇರು.
ನಿಮ್ಮ ಅಂಗಡಿನಲ್ಲಿ ವಿಶೇಷತೆ ಏನು? ಎಲ್ಲ ಥರ ಖಾರ ಸ್ವೀಟ್ಸ್ ಎಲ್ಲ ಇಟ್ಕೊಂಡಿದ್ದೀರಲ್ವಾ ಅದರಲ್ಲಿ?
ಈ ಪುರಿನೇ ಫೇಮಸ್ಸು.
ಓಹೋ ಸೂಪರ್.
ಯಾಕೆ ನಡೀತಾ ಇದೆ ಪುರಿ ವ್ಯಾಪಾರ?
ವ್ಯಾಪಾರ ಡೌನ್ ಅಣ್ಣ.
ಹೌದಾ?
ಹಾಂ, ಡೌನ್.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಅಣ್ಣ, ನಮ್ಮ ಅಕ್ಕವರು ಸುಮಾರು ಒಂದು 15-20 ವರ್ಷದಿಂದ ಬರ್ತಾ ಇದ್ದಾರೆ.
ಹಾಂ ಹಾಂ,
ನಾವು ಒಂದು 4-5 ವರ್ಷದಿಂದ ಈಚೆಗೆ ಬರ್ತಾ ಇದ್ದೀವಿ ಅಷ್ಟೇ.
4-5 ವರ್ಷ.
ಹಾಂ
ಅಂದ್ರೆ ನೀವು ಬಂದಾಗ್ಲಿಂದ ಕೊರೋನಾ ಅದರಿಂದ ಜನಸಂಖ್ಯೆ ಕಡಿಮೆ.
ಹಾಂ, ಕಡಿಮೆ. ಹಾಂ
ಮೊದಲೆಲ್ಲ ನಿಮ್ಮ ಅಕ್ಕವ್ರ ಕಾಲದಲ್ಲಿ.
ಹಾಂ, ನಾವು ಮಧುರೆ ದೇವಸ್ಥಾನ, ಚಿಕ್ಕಮದುರೆ, ಶನಿಮಾತ್ಮನ ದೇವಸ್ಥಾನ, ದೊಡ್ಡಬಳ್ಳಾಪುರ.
ನೀವು ಎಲ್ಲಿಂದ ಬಂದಿರೋದು? ಚಿಕ್ಕಮದುರೆ ಎಲ್ಲಿ ಬರುತ್ತೆ?
ಹಾಂ ಹಾಂ, ಶನಿಮಾತ್ಮನ ದೇವಸ್ಥಾನ.
ದೊಡ್ಡಬಳ್ಳಾಪುರ ತಾಲೂಕು, ಮಧುರೆ ಶನಿಮಾತ್ಮನ ದೇವಸ್ಥಾನ. ಊರಿಂದ. ಏನ್ ರೇಟ್ ಇದೆ ಅಮ್ಮ ಪುರಿ ಇವಾಗ?
20 ರೂಪಾಯಿ 3 ಸೇರು.
20 ರೂಪಾಯಿಗೆ 3 ಸೇರು.
3 ಸೇರು.
20 ರೂಪಾಯಿಗೆ 3 ಸೇರಾ?
ಹಾಂ, 20 ರೂಪಾಯಿ 3 ಸೇರು.
ಕೊಡಕ್ಕ ಒಂದು 3 ಸೇರು.
ಹ್ಞೂ, ಎಷ್ಟು ಹಾಕ್ಲಣ್ಣ ಪುರಿ ಖಾರ ಎಲ್ಲ? ಎಷ್ಟು? 100ಕ್ಕ 150ಕ್ಕ?
3 100ಕ್ಕೆ ಹಾಕ್ಬಿಡ್ರಿ, 100ಕ್ಕೆ ಹಾಕ್ರಿ.
ಇದಾಕ್ಲ ಪುರಿ, ಅದಾಕ್ಲ?
ನೋಡಿ ವ್ಯಾಪಾರ.